ಆಡಿ ಕಾರೊಂದು ಮರಕ್ಕೆ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಮೂವರು ಸಾವನ್ನಪ್ಪಿರುವ ದುರ್ಘಟನೆ ಸಂಭವಿಸಿದೆ. ಕಾರೊಂದು ಮರಕ್ಕೆ ಡಿಕ್ಕಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ. ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು ಮತ್ತೋರ್ವ ಬಚಾವಾಗಿದ್ದಾನೆ. ಕೋಲಾರದ ಹೊರವಲಯದ ಸಹಕಾರ ನಗರ ಬಳಿ ನಡೆದಿರುವಂತಹ ಘಟನೆ ಇದು. ಮೃತರೆಲ್ಲರೂ ಕೂಡ ರೇವಾ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಅಂತ ಗುರುತಿಸಲಾಗಿದೆ. ಬಂಗಾರಪೇಟೆ ಮುಖ್ಯ ರಸ್ತೆಯ ಸಹಕಾರ ನಗರ ಬಳಿ ಸಂಭವಿಸಿರುವಂತಹ ಅಪಘಾತ ಇದು. ಹಾಸನ ಮೂಲದ ಹರ್ಷವರ್ಧನ್, ಬಳ್ಳಾರಿ ಮೂಲದ ಬಸವರಾಜ್ ಹಾಗೂ ಬಂಗಾರಪೇಟೆಯ ನಿಚ್ಚಲ್ ಎಂಬ ವಿದ್ಯಾರ್ಥಿ ಮೃತಪಟ್ಟಿದ್ದಾರೆ. ಬಂಗಾರಪೇಟೆ ಮೂಲದ ಸಾಯಿ ಗಗನ್ ಎಂಬಾತ ಬಚಾವಾಗಿದ್ದಾನೆ. ಅಪಘಾತದ ರಭಸಕ್ಕೆ ಕಾರ್ ಯಾವ ರೀತಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ ಅನ್ನೋದರ ಕುರಿತಾಗಿಯೂ ಕೂಡ ನೀವು ಗಮನಿಸಬಹುದು. ಸಾಯಿ ಗಗನ್ ಮನೆಗೆ ಸ್ನೇಹಿತರೆಲ್ಲರೂ ಕೂಡ ಬಂದಿದ್ರಂತೆ. ಅಂದ್ರೆ ಸಾಯಿ ಗಗನ್ ಬಂಗಾರಪೇಟೆ ಮೂಲದವನು. ಸೊ ಇವರು ಮನೆಗೆ ಸ್ನೇಹಿತರೆಲ್ಲರೂ ಕೂಡ ಬಂದಿದ್ದಾರೆ. ಇನ್ನು ಮನೆಯಿಂದ ಕೋಲಾರಕ್ಕೆ ಹೋಗುವಾಗ ಈ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಗಿದೆ. ಸ್ಥಳಕ್ಕೆ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಅಂದ್ರೆ ಸ್ನೇಹಿತನ ಮನೆಗೆ ಹೋಗಿ ವಾಪಸ್ ಕೋಲಾರ್ಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಭೀಕರ ಅಪಘಾತ ಸಂಭವಿಸಿರುವಂಥದ್ದು. ಆ ಕಾರಿನ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು, ಯಾವ ರೀತಿ ನಜ್ಜುಗುಜ್ಜಾಗಿದೆ ಅಂತ. ಅಪಘಾತದ ಭೀಕರತೆ ಆ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ. ಸ್ಥಳದಲ್ಲೇ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು, ಗಗನ್ ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಆತನಿಗೂ ಕೂಡ ಗಾಯಗಳಾಗಿವೆ ಗಂಭೀರವಾಗಿ, ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾನೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಯಾವಾಗ ಸಂಭವಿಸಿದಂತಹ ಅಪಘಾತ ಇದು, ರೀಸನ್ ಏನು ಅಂತ ಸದ್ಯದ ಅಪ್ಡೇಟ್ ಏನಿದೆ?
ಮಧು, ಏನು ಆಡಿ ಕಾರ್ ಮರಕ್ಕೆ ಡಿಕ್ಕಿಯಾಗಿ ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥ ಒಂದು ಘಟನೆ ಬೆಳ್ಳಂಬೆಳಗ್ಗೆ ಏನು ಇವತ್ತು ಕೋಲಾರದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಭೀಕರ ಅಪಘಾತಕ್ಕೆ ಆಡಿ ಕಾರು ಎರಡು ತುಂಡುಗಳಾಗಿರ್ತಕ್ಕಂಥದ್ದು. ಜೊತೆಗೆ ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಮತ್ತೋರ್ವ ಆಶ್ಚರ್ಯಕರ ರೀತಿಯಲ್ಲಿ ಬಚಾವಾಗಿದ್ದಾನೆ. ಮತ್ತೆ ಈ ಒಂದು ಘಟನೆ ಕೋಲಾರ ಹೊರವಲಯದ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸಹಕಾರಿ ನಗರದ ಬಳಿ ಒಂದು ಘಟನೆ ಏನು ಇಂದು ಮುಂಜಾನೆ ನಡೆದಿರ್ತಕ್ಕಂಥದ್ದು. ಇನ್ನೊಂದು ಈ ಒಂದು ಅಪಘಾತದಲ್ಲಿ ಹಾಸನ ಮೂಲದ ಹರ್ಷವರ್ಧನ್ ಮತ್ತೆ ಬಳ್ಳಾರಿ ಮೂಲದ ಬಸವರಾಜ್ ಮತ್ತೆ ಕೋಲಾರದ ಬಂಗಾರಪೇಟೆಯ ಮೂಲದ ನಿಶ್ಚಲ್ ಎಂಬ ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥದ್ದು. ಇವರ ಜೊತೆಗೆ ಸಾಯಿ ಗಗನ್ ಎಂಬ ವಿದ್ಯಾರ್ಥಿ ಒಂದು ರೀತಿ ಆಶ್ಚರ್ಯಕರ ರೀತಿಯಲ್ಲಿ ಪಾರಾಗಿರ್ತಕ್ಕಂಥದ್ದು. ಮಧು, ಏನು ಇವರು ನಾಲ್ಕು ಜನ ಏನಿದ್ದಾರೆ, ಇವರು ರೇವಾ ಯೂನಿವರ್ಸಿಟಿಯ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿರ್ತಾರೆ. ಇವರು ಬಂಗಾರಪೇಟೆಯೆಲ್ಲ ಬಂಗಾರಪೇಟೆಯಲ್ಲಿರ್ತಕ್ಕಂಥ ತನ್ನ ಸ್ನೇಹಿತ ಗಗನ್ ಅವರ ಮನೆಗೆ ನಿನ್ನೆ ಏನು ಇವರು ಬಂದಿರ್ತಾರೆ. ಮತ್ತೆ ಇವತ್ತು ಮುಂಜಾನೆ ಕಾರಿಗೆ ಡೀಸೆಲ್ ಹಾಕ್ಸುವಂತ ಸಲುವಾಗಿ ಆ ಬಂಗಾರಪೇಟೆಯಿಂದ ಕೋಲಾರಕ್ಕೆ ಬರ್ತಿರ್ತಾರೆ. ಈ ಸಂದರ್ಭದಲ್ಲಿ ಕಾರು ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆಯುವಂಥದ್ದು. ಇದರ ಪರಿಣಾಮ ಕಾರು ಸಹ ಎರಡು ತುಂಡುಗಳಾಗಿ ಆ ಕಾರು ಸಂಪೂರ್ಣವಾಗಿ ಜಖಂ ಆಗುತ್ತೆ. ಆ ಜೊತೆಗೆ ಕಾರ್ನಲ್ಲಿದ್ದಂತ ನಾಲ್ವರ ಪೈಕಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ, ಇದರಲ್ಲಿ ಸಾಯಿ ಗಗನ್ ಡ್ರೈವರ್ ಪಕ್ಕದ ಸೀಟ್ ನಲ್ಲಿ ಕೂತ್ಕೊಂಡಿರ್ತಾನೆ. ಈತ ಅದೃಷ್ಟವಶಾತ್ ಆ ಸೀಟ್ಗೆ ಯಾವುದೇ ಡ್ಯಾಮೇಜ್ ಸಹ ಆಗೋದಿಲ್ಲ. ಜೊತೆಗೆ ಆತನಿಗೂ ಸಹ ಯಾವುದೇ ಡ್ಯಾಮೇಜ್ ಮತ್ತೆ ಅಂದ್ರೆ ಗಾಯಗಳಾಗದೆ ಆಶ್ಚರ್ಯಕರ ರೀತಿಯಲ್ಲಿ ಆತ ಬಚಾವಾಗಿರ್ತಕ್ಕಂಥದ್ದು. ಇನ್ನು ಸ್ಥಳಕ್ಕೆ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿಯನ್ನ ಕೊಟ್ಟು ಒಂದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮಧು.
ಇನ್ನು ಮಹೇಶ್, ಇತ್ತ ಪಾರಾಗಿರುವಂತಹ ಸಾಯಿ ಗಗನ್ ಪರಿಸ್ಥಿತಿ ಯಾವ ರೀತಿ ಇದೆ? ಹಾಗೆ ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳು ಅಂತ ಹೇಳಲಾಗಿದೆ, ಎಲ್ಲರೂ ಏನು ಓದ್ತಾ ಇದ್ರು ಅಂತ?
ಮಧು, ಇವರು ರೇವಾ ಯೂನಿವರ್ಸಿಟಿಯ ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿರ್ತಾರೆ. ಇವರು ಏನು ಕೋಲಾರದ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಸಾಯಿ ಗಗನ್ ಎಂಬ ಸ್ನೇಹಿತನ ಮನೆಗೆ ಇವರು ಬಂದಿರ್ತಕ್ಕಂಥದ್ದು. ಬಂದಂತ ಒಂದು ಸಂದರ್ಭದಲ್ಲಿ ನಿನ್ನೆ ಇವರು ಸ್ನೇಹಿತನ ಮನೆಗೆ ಬರ್ತಾರೆ. ಇವತ್ತು ಪೆಟ್ರೋಲ್ ಹಾಕ್ಸೋ ಅಂದ್ರೆ ಕಾರಿಗೆ ಡೀಸೆಲ್ ಹಾಕ್ಸುವಂತ ಸಲುವಾಗಿ ಬಂಗಾರಪೇಟೆಯಿಂದ ಕೋಲಾರಕ್ಕೆ ಬರ್ತಿರ್ತಾರೆ. ಮುಂಜಾನೆ ಸುಮಾರು ಒಂದು 4-5 ಗಂಟೆ ವೇಳೆಗೆ ಕೋಲಾರಕ್ಕೆ ಬರ್ತಿರ್ತಾರೆ. ಈ ಸಂದರ್ಭದಲ್ಲಿ ಕಾರು ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆಯುವಂಥದ್ದು. ಅದರಲ್ಲಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ, ಈ ಸಾಯಿ ಗಗನ್ನ ಏನಿರ್ತಾರೆ ಆತ ಡ್ರೈವರ್ನ ಪಕ್ಕದ ಸೀಟಲ್ಲಿ ಈತ ಕೂತಿರ್ತಾನೆ. ಹೀಗಾಗಿ ಆ ಒಂದು ಸೀಟ್ಗೆ ಯಾವುದೇ ಡ್ಯಾಮೇಜ್ ಸಹ ಆಗೋದಿಲ್ಲ. ಜೊತೆಗೆ ಆತನಿಗೂ ಸಹ ಯಾವುದೇ ಒಂದು ಗಾಯ ಆಗದೆ ಒಂದು ಆಶ್ಚರ್ಯಕರ ರೀತಿಯಲ್ಲಿ ಪಾರಾಗಿರ್ತಕ್ಕಂಥದ್ದು Madhu.
Okay, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.